ಇವತ್ತು ಈ ಒಂದು ಸಭಾಂಗಣದಲ್ಲಿ ಈ ಒಂದು ತುಂಬಿರುವ ಒಂದು ಅಧಿಕಾರಿಗಳ ಒಂದು ಕುಟುಂಬವನ್ನ ನೋಡಿದ್ರೇನೆ ಗೊತ್ತಾಗುತ್ತೆ Mullai Muhilan ಸರ್ ಅವರ ಒಂದು ಜನಪ್ರಿಯತೆ ಈ ಜಿಲ್ಲೆಯಲ್ಲಿ ಎಷ್ಟಿದೆ ಅಂತ. ಸೊ ಅದಲ್ಲದೆ ನಿನ್ನೆ ನಾನು ಸಂಜೆ ಸರ್ ಅವರ ಕೈಯಿಂದ ಚಾರ್ಟ್ ತಗೊಂಡೆ. ಚಾರ್ಟ್ ತಗೊಂಡ ತಕ್ಷಣ ಸರ್ ನನಗೆ ಒಂದು ಅಫಿಷಿಯಲ್ ಮೊಬೈಲ್ ಕೊಟ್ಟರು, ತಗೊಳ್ಳಿ ಇದು ನಿಮ್ಮ ಅಫಿಷಿಯಲ್ ಮೊಬೈಲ್ ಅಂತ. ರಾತ್ರಿ 15 ನಿಮಿಷಗಳ ಒಂದು ಅವಧಿಯಲ್ಲಿ ನಾನು ಒಂದು 25ರಿಂದ 26 ಕಾಲ್ಗಳು ಬಂತು. ಬಹಳಷ್ಟು ನಾನು ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ, ಕೆಲವೊಂದು ಆಗ್ಲಿಲ್ಲ, ಕೆಲವೊಂದು ಆಯ್ತು. ಅದರಲ್ಲಿ ಕೆಲವರು ಗಣ್ಯರಿದ್ರು, ಕೆಲವರು ಒಂದು ಸ್ಕೂಲ್ ಹುಡುಗಿ ಸರ್, ಅದು ತಮಗೆ ಒಂದು ಸ್ಕೂಲ್ ಹುಡುಗಿ ಇತ್ತು. ಮತ್ತೆ ಒಬ್ರು ನಾನು ಸ್ಲಮ್ ಅಲ್ಲಿ ಇದ್ದಂತ ಒಂದು ಇದು ಅಂತೇಳಿ ಒಂದು ಇದು ಮಾಡಿದ್ರು, ಯಾರು ಅಂತ ನನಗೂ ಇದು ಮಾಡಕ್ಕಾಗ್ಲಿಲ್ಲ. ಕೊನೆಗೆ ಒಬ್ರು ಶಿಕ್ಷಕರಿದ್ರು, ಒಬ್ರು ಗ್ರಾಮ ಪಂಚಾಯತಿ ಸದಸ್ಯರಿದ್ರು, ಮತ್ತೆ ಬಹಳಷ್ಟು ಉಳಿಕೆ ಇರೋದು ಇದರಲ್ಲಿ. ಸೊ ನಾನು ನಮ್ಮ ಡ್ರೈವರಿಗೆ ಕೇಳ್ತಾ ಇದ್ದೆ, ಈ ನಂಬರ್ ಜಿಲ್ಲಾಧಿಕಾರಿಗಳ ನಂಬರ್ ಎಲ್ಲರ ಹತ್ರನೂ ಇದೆ ಅಂತ. ಬೇರೆ ಬೇರೆ ಸರ್, ಅವ್ರ ಕುಟುಂಬದವ್ರ ನಂಬರ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಜಿಲ್ಲಾಧಿಕಾರಿಗಳಂತ ಒಂದು ನಂಬರ್ ಎಲ್ಲರ ಹತ್ರನೂ ಇದೆ ಅಂತ. ಸೊ ಸ್ನೇಹಿತರೆ, ಒಂದು ಬಹಳಷ್ಟು ಒಂದು ಆಶ್ಚರ್ಯ ಆಯ್ತು, ಯಾಕಂದ್ರೆ ಈ ತರ ಇದು ಬೇರೆ ಜಿಲ್ಲೆಯಲ್ಲಿ ಇರಲ್ಲ. ಮತ್ತೆ ಇನ್ನೊಂದು ಕೂಡ ಖುಷಿನೂ ಕೂಡ ಆಯ್ತು, ಒಬ್ಬ ಜನಪ್ರಿಯ ಜಿಲ್ಲಾಧಿಕಾರಿಗಳಾಗಿ ಮಾಡುವಂತ ಈ ಒಂದು ಕೆಲಸ, ಎಲ್ಲಾ ಕರೆಗಳನ್ನ ಸ್ವೀಕರಿಸುವಂತದ್ದು, ಎಲ್ಲರ ಒಂದು ಚಿಕ್ಕ ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಅವರ ಒಂದು ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ಅವರ ಒಂದು ಕಾರ್ಯಶೈಲಿ ಮೂಲಕ ಅವರ ಒಂದು ಸಮಸ್ಯೆಯನ್ನ ಕೇಳೋದು. ಬಹಳಷ್ಟು ನಾವು ಸಾಲ್ವ್ ಮಾಡೋದಕ್ಕೆ ಖಂಡಿತ ಆಗೋದಿಲ್ಲ, but at least the least we can do is ಅವರ ಒಂದು ಕರೆಗಳನ್ನ ಆಚರಿಸಿ ಅವರಿಗೆ ಒಂದು ಸಮಯವನ್ನು ನೀಡಿ ಅವರ ಒಂದು ಇಶ್ಯೂಸ್ ನ ನಾವು ತಿಳ್ಕೊಳ್ಳುವಂಥದ್ದು ಬಹಳ ಇದೆ. ಇದು I think ನನ್ನ ಮೊದಲನೇ ಲೆಸನ್ ಸರ್ ಅವರ ಮೂಲಕ. ಸೊ ಖಂಡಿತ ಸರ್, ತಾವೇನು ಈ ರೀತಿ ಒಂದು ಇದು ಮಾಡಿದೀವಿ ಅದನ್ನ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ಆ ಒಂದು ನಿರೀಕ್ಷಣೆ ಇದು ಮಾಡ್ಬೇಕು ಅಂತ. ಎರಡನೇದು, ನಾನು ಆನಂದ್ ಅವರಿಬ್ರು 2016ನೇ ಬ್ಯಾಚಿನ ಅಧಿಕಾರಿಗಳು. ನಾವಿಬ್ರು ಕೂಡ ಮುಳ್ಳೆ ಸರ್ ಅವ್ರನ್ನ ಬಹಳ ನಿಕಟವಾಗಿ ಅವರ ಜೊತೆ ಸಂಪರ್ಕದಲ್ಲಿ ಇದೀವಿ, ಅವ್ರಿಗೆ ಗೊತ್ತು ಹೇಗೆ ಇದು ಅಂತ. ಸೊ ಸರ್ ಅವರ ಒಂದು ಮೂರು ಗುಣಗಳು ನಮಗೆ ಇಲ್ಲಿ ನಾನು ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹೆಚ್ಚು ಸಮಯ ತಗೊಳ್ಳೋದಿಲ್ಲ, ಇದು ಸರ್ ಅವರ ಒಂದು ವೇದಿಕೆ, ಇದು ಮಾತಾಡ್ಬೇಕಾಗುತ್ತೆ. ಸೊ ಮೊದಲನೇದಾಗಿ ಸರ್ ಅವ್ರದ್ದು ಒಂದು ಹಸನ್ಮುಖಿ. ಬಹಳಷ್ಟು ಅಧಿಕಾರಿಗಳು ಏನೋ ಹಸನ್ಮುಖಿಯಾದಂತ ಒಂದು ಅಧಿಕಾರಿಗಳು ನಮಗೆ ಕಾಣೋದು ಸಿಗೋದು ಬಹಳ ಕಷ್ಟ. ಸೊ ನಾನು ನೋಡಿರುವಂತ ಒಂದು ಇದರಲ್ಲಿ ಎಂತದೇ ಒಂದು ಸಿಚುವೇಶನ್ ಆಗಲಿ, ಸರ್ ಇದಕ್ಕಿಂತ DPR ಆಗಿದ್ರು, DC Karwar ಆಗಿದ್ರು. DC Karwar ಇರ್ಬೇಕಾದ್ರೆ ನಾನು ಬೆಳಗಾಮಲ್ಲಿ ಕೆಲಸ ಮಾಡ್ತಿದ್ದೆ.
ಆ ಒಂದು ಒತ್ತಡದ ಸಮಯದಲ್ಲಿ ಕೋವಿಡ್ ಇತ್ತು, ಫ್ಲಡ್ ಇತ್ತು, 2019ನೇ ಸಾಲಿನ ಒಂದು ಫ್ಲಡ್ ಟೈಮ್ ಅಲ್ಲಿ, ನಂತರ ಅದ್ರ ನಂತರದ್ದು ಎರಡನೇ ಇದು, ಆಮೇಲೆ ಮತ್ತೆ ಕೋವಿಡ್ ಸೆಕೆಂಡ್ ವೇವ್, ಇಂಥ ಎಲ್ಲ ಒಂದು ಪ್ರಕ್ಷುಬ್ಧ ವಾತಾವರಣ ಅಂತ ನಾನು ಹೇಳ್ಬೋದು. ಆ ಒಂದು ಎಲ್ಲ ಸಮಯದಲ್ಲಿ ಆದಷ್ಟು ಒಂದು ಆ ಒಂದು ತಾಳ್ಮೆಯನ್ನ ಅವರು ತಗೊಂಡು ಆ ಹಸನ್ಮುಖಿಯಾಗಿ ಅಧಿಕಾರಿಗಳನ್ನ ಒಂದು ನೇತೃತ್ವದಲ್ಲಿ, ಅವರ ನೇತೃತ್ವದಲ್ಲಿ ಅಧಿಕಾರಿಗಳನ್ನ ಮುಂದುವರಿಸೋದು ಬಹಳ ಕಷ್ಟ. ಇದು ನನ್ನ ಒಬ್ಬನಿಗೆ ಅಲ್ಲ, ನಮ್ಮ ನಿಮ್ಮೆಲ್ಲರಿಗೂ ಕೂಡ ಒಂದು ಖಂಡಿತ ಒಂದು ಪಾಠ. ಒಂದು ಆ ಒಂದು ಇದರಲ್ಲಿ ನಾವು ಅನುಸರಿಸ್ಕೊಂಡು ಮುಂದುವರೆದ್ರೆ ನಾವು ಬಹಳಷ್ಟು ಏಳಿಗೆನ ನಮಗೆ, ನಮ್ಮ ಇಲಾಖೆಗೆ ಮತ್ತು ಈ ಜಿಲ್ಲೆಗೆ ಖಂಡಿತ ತಂದ್ಕೊಡೋದಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎರಡನೇದಾಗಿ ಸರ್ ಅವರ ಒಂದು ನಾನು ನೋಡಿರುವಂತದಂದ್ರೆ ತಾಳ್ಮೆ. ಈ ಒಂದು ಉನ್ನತ ಅಧಿಕಾರದಲ್ಲಿ ಇರುವಂತವರಿಗೆ ತಾಳ್ಮೆ ಬಹಳಷ್ಟು ಮುಖ್ಯ. ಬಹಳಷ್ಟು ಸಲ ನಮಗೆ ಹೇಗೆ ಆಗುತ್ತೆ, ಬಹುಶಃ ನಮಗೆ ನಿದ್ದೆ ಸರಿ ಆಗ್ದಲೇ ಇರ್ಬೋದು, ಬಹಳಷ್ಟು ಮೀಟಿಂಗ್ಗಳು ಇರ್ಬೋದು, ಕೆಲವೊಂದು ಒತ್ತಡದ ಸಮಯ ಇರ್ಬೋದು. ತಾಳ್ಮೆ ಯಾವಾಗ ನಾವು ಕಟ್ತೀವಿ ಅಂತ ನಮಗೆ ಹೇಳೋದಕ್ಕೆ ಆಗುದಿಲ್ಲ. ಅದೊಂದು ಮನುಷ್ಯನ ಒಂದು ಸಾಮಾನ್ಯ ಗುಣ. ಬಟ್ ನಾನು ನೋಡಿರುವಂತ ಸರ್ ಅವರ ಒಂದು ಕಾರ್ಯವೈಖರಿ ಮತ್ತು ಅವರ ಗುಣದಲ್ಲಿ ತಾಳ್ಮೆನ ನಾವು ಬಹಳ ಎತ್ತಿ ಹಿಡಿತಾರೆ. ತಾಳ್ಮೆಯಿಂದ ಇದನ್ನೆಲ್ಲ ಕೇಳ್ತಾರೆ, ತಾಳ್ಮೆಯಿಂದ ನಮ್ಮ ಇಶ್ಯೂಸ್ ನ ಆಲಿಸ್ತಾರೆ ಮತ್ತು ತಾಳ್ಮೆಯ ಮೂಲಕನೇ ಆ ಒಂದು ಇದಕ್ಕೆ ಒಂದು ಆನ್ಸರ್ ನ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಇದು ಕೂಡ Mullai Muhilan ಸರ್ ಅವರಲ್ಲಿ ನಾನು ನೋಡಿರುವಂತ ಎರಡನೇದು. ಮೂರನೇದು ನಾನಿಲ್ಲಿ ಪ್ರಸ್ತಾಪ ಮಾಡುವಂತದಂದ್ರೆ ಸೂಕ್ಷ್ಮತೆ. ಸರ್ ಯಾವುದೇ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಇರ್ಬೋದು ಅಥವಾ ಒಂದು ಕಠಿಣವಾದಂತಹ ಒಂದು ಪ್ರಸಂಗದಲ್ಲಿರ್ಬೋದು, ಆ ಸೂಕ್ಷ್ಮತೆಗಳನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಬಹಳ ಮೇಲುಗೈಯನ್ನ ಸಾಧಿಸಿದ್ದಾರೆ. ಮೊದಲನೇದು ಮ್ಯಾಂಗ್ಳೂರ್ ಫಾರ್ ಮಂಗಳೂರಿಯನ್ಸ್ ಅಂತ ಇವಾಗ ಏನ್ ಹೇಳ್ತಾ ಇದ್ರು, ಈ ಕಳೆದ ಒಂದು ದಿನದಲ್ಲೇನೆ ಸರ್ ಅವರು 2 ವರ್ಷದಿಂದ ಮಾಡಿರುವಂತ ಒಂದು ಆ ಒಂದು ಮೆಲುಕು ನೋಟ ಅಂತ ನಾನು ಏನ್ ಹೇಳ್ಬೋದು, ಅದು ನಮ್ ಕಣ್ಮುಂದೆ ಮಾಡ್ತಿದೆ. ಆ ಸೂಕ್ಷ್ಮತೆ ಇದರಲ್ಲಿ ನಮಗೆ ಅರ್ಥ ಆಗ್ತಿದೆ, ನಮಗೂ ಕೂಡ ಕಾಣ್ತಾ ಇದೆ. ಸೊ ಇದೇ ಒಂದು ಸೂಕ್ಷ್ಮತೆನ ನಾವು ಕೂಡ ಮುಂದುವರಿಸ್ಕೊಂಡು, ನಾನು ಖುದ್ದಾಗಿ ಅದನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಬಹಳಷ್ಟು ಪ್ರಯತ್ನ ಪಡ್ತೀನಿ. ಮತ್ತೆ ಈ ಒಂದು 2 ವರ್ಷಗಳಲ್ಲಿ ಸರ್ ಇಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಮಾಡಿರುವಂತಹ ಎಲ್ಲಾ ಕೆಲಸಗಳನ್ನು, ಎಲ್ಲಾ ಒಳ್ಳೆಯ ಕೆಲಸಗಳನ್ನು ಅವರ ಒಂದು ಹೆಜ್ಜೆ ಗುರುತಿನಲ್ಲಿ ನಾವೆಲ್ಲ ಹೋಗ್ಬೇಕಾಗುತ್ತೆ. ನಾನು ಕೂಡ ಅದನ್ನ ಫಾಲೋ ಮಾಡ್ಬೇಕಾಗುತ್ತೆ. ಈ ಒಂದು ಇಂಥ ಒಂದು ಕಠಿಣ ಪರಿಸ್ಥಿತಿಯ ಒಂದು ಸನ್ನಿವೇಶಗಳಲ್ಲಿ ಬಹಳ ಉತ್ಸುಕರಾಗಿ ಮುಂದುವರೆದು ಆ ಒಂದು ಏಳಿಗೆನ ನಮ್ಮ ಜಿಲ್ಲೆಗೆ ತಂದುಕೊಟ್ಟಿರುವಂತ ಶ್ರೀ Mullai Muhilan MP sir ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ಖುದ್ದಾಗಿ ಕೂಡ ಮತ್ತೊಮ್ಮೆ ನಾನೊಂದು thank you ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you sir for all your effort. Will always remember you. The people of Mangalore will remember you. ಮತ್ತೆ ಇವಾಗ ಏನು ತಾವು ಸ್ಟಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಇಲಾಖೆಗೆ ಹೋಗ್ತಾ ಇದ್ದೀರಿ, ಅದು ಕೂಡ ಬಹಳ ಒಂದು ಕಠಿಣವಾದಂತ ಒಂದು ಇಲಾಖೆ. ಅಲ್ಲೂ ಕೂಡ ಬಹಳಷ್ಟು ಏಳಿಗೆ ಮಾಡುವ ಒಂದು ಪ್ರಸಂಗಗಳಿದೆ ಮತ್ತು ಸನ್ನಿವೇಶಗಳು ಇದೆ. ತಾವು ಕೂಡ ಅಲ್ಲಿ ಇದೇ ರೀತಿ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಿ ಒಂದು ಜನಪ್ರಿಯತೆ ಪಡ್ಕೊಂತೀರಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮ ತಂದೆ ತಾಯಿಯವರಿಗೆ ಹಾಗೂ ಧರ್ಮಪತ್ನಿಯವರಿಗೆ ಈ ಒಂದು ಸಮಾರಂಭಕ್ಕೆ ಸ್ವಾಗತ ಕೋರ್ತಾ ನನಗೆ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.